ಪೂಜೆ ಮಾಡುವಾಗ ದೇವರು ಕೇಳಿಸಿಕೊಳ್ಳುತ್ತಾನೆ ಎಂದು ನಂಬುವ ಜನ ಇನ್ನೊಬ್ಬರಿಗೆ ಮೋಸ, ನೋವು, ದ್ರೋಹ ಮಾಡುವಾಗ ದೇವರು ನೋಡುತ್ತಾನೆ ಎಂದು ಯೋಚಿಸೋದೇ ಇಲ್ಲ. ಎಲ್ಲವನ್ನೂ ಆಮೇಲೆ ನೋಡೋಣ ಅಂತ ಬಿಡಬೇಡ. ಏಕೆಂದರೆ ಆಮೇಲೆ ಊಟ ತಣ್ಣಗೆ ಆಗುತ್ತೆ. ಆಮೇಲೆ ನೀನು ಆಸಕ್ತಿ ಕಳೆದುಕೊಳ್ಳುತ್ತೀಯ. ಆಮೇಲೆ ಬೆಳಕು ಕತ್ತಲೆಯಾಗುತ್ತೆ. ಆಮೇಲೆ ಚಿಕ್ಕವರು ದೊಡ್ಡವರಾಗ್ತಾರೆ. ಆಮೇಲೆ ಬಡವ ಶ್ರೀಮಂತನಾಗ್ತಾನೆ. ಆಮೇಲೆ ಶ್ರೀಮಂತ ಬಡವನೂ ಆಗ್ತಾನೆ. ಆಮೇಲೆ ಅಯ್ಯೋ, ನನ್ನ ಹತ್ರ ಸಮಯ ಇದ್ರೂ ಮಾಡೋಕೆ ಆಗಲಿಲ್ಲ ಅಂತ ಕೊರಗ್ತೀಯ. ಆಮೇಲೆ ನೀನು ಬದುಕಿರ್ತೀಯೋ ಇಲ್ಲವೋ ಅಂತ ನಿನಗೆ ಗೊತ್ತಿರಲ್ಲ. ಅದಕ್ಕೆ ಏನೇ ಆದರೂ ಈಗಲೇ ಮಾಡಿ. ಬಲವಂತದಿಂದ ಯಾವ ಸಂಬಂಧವನ್ನು ಬಿಗಿಯಾಗಿ ಹಿಡಿಯಬಾರದು. ನಮ್ಮ ಭಾಗ್ಯದಲ್ಲಿ ಏನಿದೆಯೋ ಅದಷ್ಟೇ ನಮ್ಮ ಬಾಳಿನ ಕೊನೆಯಲ್ಲಿ ಉಳಿಯುವುದು. ಶ್ರೀರಾಮ ಜನಿಸಿದಾಗ ಎಲ್ಲರೂ ಸಂತಸಗೊಂಡರು. ಆದರೆ ಚಂದ್ರನು ಅಳತೊಡಗಿದ. ಆಗ ರಾಮನು, ಏಕಪ್ಪ, ಏಕೆ ನೀನು ಅಳುತ್ತಿದ್ದೀಯಾ ಎಂದು ಕೇಳಿದನು. ಆಗ ಚಂದ್ರನು ಹೇಳಿದ, ನೀನು ಸೂರ್ಯವಂಶದಲ್ಲಿ ಜನಿಸಿದ್ದೀರಿ, ಹಾಗಂತ ಸೂರ್ಯನಿಗೆ ಸಂತೋಷವಾಗಿದೆ. ಆದರೆ ನನಗೆ ನಿಮ್ಮ ದರ್ಶನವಿಲ್ಲ, ಹಾಗಾದರೆ ನನ್ನ ಉದ್ಧಾರವೇಗೆ ಎಂದು ಕೇಳಿದ. ಆಗ ರಾಮ ಉಂಟಾಯಿತು. ಆಗ ರಾಮನು ಹೀಗೆಂದು ಹೇಳಿದನು, ನನ್ನ ವಂಶ ಸೂರ್ಯ ವಂಶದಲ್ಲೇ ಆಗಿದ್ದರೂ ಯಾರೂ ನನ್ನನ್ನು ರಾಮ ಸೂರ್ಯ ಎಂದು ಕರೆಯುವುದಿಲ್ಲ. ನಾನು ನಿನ್ನ ಹೆಸರನ್ನೇ ಧರಿಸುವೆನು. ಎಲ್ಲರೂ ನನ್ನನ್ನು ರಾಮಚಂದ್ರನೆಂದೇ ಕರೆಯುವರು. ಮಹಾಪುರುಷರು ಬಹು ದಯಶಾಲಿಗಳಾಗಿರುತ್ತಾರೆ. ಅವರ ದಯೆಗಾಗಿ ನಾವು ತುಂಬು ಹೃದಯದಿಂದ ಸ್ಮರಣೆ ಮಾಡಬೇಕು. ಕೆಲವರ ಗುಣ ಏನು ಅಂತ ಗೊತ್ತಾದಾಗ ನಮ್ಮಲ್ಲಿ ನಾವೇ ಬದಲಾವಣೆ ಮಾಡಿಕೊಳ್ಳಬೇಕು. ನಾವು ಖುಷಿಯಾಗಿ ಇರಬೇಕೇ ಹೊರತು ಅವರನ್ನು ಬದಲಾಯಿಸಲು ಹೋಗಬಾರದು. ಸುಮ್ಮನೆ ನಮ್ಮ ಸಮಯ ವ್ಯರ್ಥವಾಗುತ್ತದೆ. ಇದೇ ನಮಗೆ ಜೀವನ ಕಲಿಸುವ ಬಹುಮುಖ್ಯವಾದ ಪಾಠ. ನಾನು ಚೆನ್ನಾಗಿರಬೇಕು ಅಂದವನು ಚೆನ್ನಾಗಿಯೇ ಇರ್ತಾನೆ. ನಮ್ಮವರು ಚೆನ್ನಾಗಿರಬೇಕು ಎಂದವನು ಮಾತ್ರ ಕೊರಗ್ತಾನೆ.